ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. ವಿಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇನ್ನೂ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಎಲ್ಲಾದರೂ ನೆಮ್ಮದಿ ಅನ್ನೋದು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಹಾಗಿದ್ರೆ ನಮ್ಮ rahulgandhi ಅವರಿಗೆ ತುಂಬಾ ಸಹಾಯ ಆಗ್ತಿತ್ತು. ಆ ಮನುಷ್ಯನಿಗೆ ಬಿ ಜೆ ಪಿಗಿಂತ ಇಂಡಿ ಮೈತ್ರಿಕೂಟದಲ್ಲಿರುವ ಪಕ್ಷಗಳಿಂದ ಹಿಂಸೆ ಜಾಸ್ತಿ ಆಗೋಗಿದೆ. ಅದರಲ್ಲೂ ದೀದಿ mamatabanerjee ಅವರು ಕೊಡ್ತಿರುವ ಟಾರ್ಚರ್ಗೆ ಒಂದ rahulgandhi ಪರ್ಮನೆಂಟ್ ಆಗಿ ಇಟ್ಲಿಗೆ ಹೋಗಿ ಸೆಟಲ್ ಆಗಬೇಕು, ಇಲ್ಲಾಂದರೆ ಇನ್ನೂ ದೊಡ್ಡ ಕಾಮಿಡಿಯನ್ ಆಗ್ತಾರೆ. Bharat ನ್ಯಾಯ ಯಾತ್ರೆಯಲ್ಲಿ ಬ್ಯುಸಿಯಾಗಿ ಇರುವಾಗಲೇ rahulgandhi ಅವರಿಗೆ ಎರಡೆರಡು ಶಾಕ್ ಎದುರಾಗಿದೆ. ಒಂದು ಕಡೆ ದೀದಿ, ಮತ್ತೊಂದು ಕಡೆ panjabನಲ್ಲಿ ಆಪ್. ಇಬ್ಬರು ಇಂಡಿ ಮೈತ್ರಿಕೂಟದಿಂದ ಹೊರಗೆ ಕಾಲಿಟ್ಟಿದ್ದಾರೆ. ಸೀಟು ಹಂಚಿಕೆ ವಿಷಯದಲ್ಲಿ ದೀದಿ ಹಾಗೂ congress ನಡುವೆ ಸಿಕ್ಕಾಪಟ್ಟೆ ಫೈಟ್ ಇತ್ತು. ಪಶ್ಚಿಮ ಬಂಗಾಳದಲ್ಲಿ congress ನಲವತ್ತೆರಡು ಸೀಟ್ ಪೈಕಿ ನಮಗೆ ಹತ್ತರಿಂದ ಹನ್ನೆರಡು ಸೀಟ್ ಬೇಕಂತ ಕೇಳ್ಕೊಂಡಿತ್ತು. ಆದರೆ ದೀದಿ ಅದಕ್ಕೆ ಒಪ್ಪಿರಲಿಲ್ಲ. ಕಳೆದ ಬಾರಿ congress ಅಲ್ಲಿ ಗೆದ್ದಿದ್ದು ಕೇವಲ ಎರಡೇ ಕ್ಷೇತ್ರ. ಆ ಎರಡು ಕ್ಷೇತ್ರ ಬೇಕಾದರೆ ಕೊಡ್ತೀನಿ, ಹನ್ನೆರಡು ಕೊಡೋಕ್ಕಾಗಲ್ಲ ಅಂತ ಪಟ್ಟು ಹಿಡ್ದಿದ್ರು. ಈ ಜಗ್ಗಾಟ ತುಂಬ ದಿನದಿಂದ ಇತ್ತು. ಮುಂಬೈ, ಬೆಂಗಳೂರು, ಪಟ್ನಾದಲ್ಲಿ ಮೈತ್ರಿ ಸಭೆ ಮಾಡೋದು, ವಾಪಸ್ ಪಶ್ಚಿಮ ಬಂಗಾಳಕ್ಕೆ ಬಂದು ಅಧೀರ್ ರಂಜನ್ ಚೌಧರಿ ಹಾಗೂ ದೀದಿ ಕಿತ್ತಾಡಿಕೊಳ್ಳೋದು. ಯಾವತ್ತು ಮೈತ್ರಿ ಮುರಿದು ಬೀಳುತ್ತೆ ಅಂತ ಎಲ್ಲರೂ ಎದುರು ನೋಡ್ತಾ ಇದ್ರು. ಫೈನಲಿ ಅದು ಈಗ ಆಗಿದೆ. mamatabanerjee ಅಧಿಕೃತವಾಗಿ ನಾವು ಸ್ವತಂತ್ರವಾಗಿ ಚುನಾವಣೆಯನ್ನ ಎದುರಿಸ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ panjabನಲ್ಲೂ ಕೂಡ bhagavantsinghmann ನಾವು ಮೈತ್ರಿಯಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಹದಿಮೂರರಲ್ಲಿ ಹತ್ತು ನಮಗೆ ಬೇಕು ಅಂತ congress ಕೇಳಿತ್ತು, ಆದರೆ ಅಲ್ಲಿ ಚೌಕಾಸಿನೇ ನಡಿಲಿಲ್ಲ. ಈಗ ದೀದಿ ಕೊಟ್ಟಿರುವ ಏಟಿಗೆ rahulgandhi ಇಟಲಿಗೆ ಹೋಗಿ ಸೆಟಲ್ ಆಗೋದೇ ವಾಸಿ ಅಂತ ಅನಿಸ್ತಾ ಇದೆ. ಈ ಕಡೆ ಪಾಪ ದೀದಿಗೂ ಟೈಮ್ ಚೆನ್ನಾಗಿಲ್ಲ, ಕಾರ್ ಆಕ್ಸಿಡೆಂಟ್ ಆಗಿದೆ, ಬಟ್ ಅಂಥದ್ದೇನು ತೊಂದರೆ ಆಗಿಲ್ಲ.
যাতা যাতা এরা মানে একদম মানে ঠিক আছে দিদি, দিদি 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 এই তো।
ಆದರೂ ಇಲ್ಲಿ mamatabanerjee ಅವರಿಗೆ ಸ್ವತಂತ್ರವಾಗಿ ಚುನಾವಣೆಯನ್ನ ಎದುರಿಸುವ ಧೈರ್ಯ ಎಲ್ಲಿಂದ ಬಂತು? ಅದಕ್ಕೆ ಕಾರಣ ಅವರ votebank. Mamatabanerjee ಅಲ್ಲಾಹು ಮೇಲೆ ಪ್ರಮಾಣ ಮಾಡಿ ಭಾಷಣ ಮಾಡ್ತಾರೆ.
ಜೊತೆಗೆ ಅಲ್ಲಾಹುವಿನ ಹೆಸರಿನಲ್ಲಿ ವೋಟ್ ಕೇಳ್ತಾರೆ. ಈ ಕಡೆ congress ಜೊತೆ ಮೈತ್ರಿಯನ್ನ ಮುರಿದುಕೊಂಡಿದ್ದಾರೆ, ಆ ಕಡೆ bjpಯನ್ನು ಕೂಡ ಎದುರು ಹಾಕ್ಕೊಂಡಿದ್ದಾರೆ. bjp ಮಹಿಳಾ ವಿರೋಧಿಗಳು, ಜೈ ಶ್ರೀರಾಮ್ ಅಂತಾರೆ, ಸೀತೆಯ ಹೆಸರನ್ನ ಎಲ್ಲೂ ಕೂಡ ಪ್ರಸ್ತಾಪ ಮಾಡೋದಿಲ್ಲ ಅಂತ ಟೀಕೆ ಮಾಡಿದ್ದಾರೆ. ಅದಕ್ಕೂ ಕಾರಣ ಮುಸ್ಲಿಮರ votebank. ಮೋಸ್ಟ್ಲಿ ಮಮತಾ ದೀದಿ ಅವರು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಮೋದಿಜಿ ಅವರ ಭಾಷಣ ಕೇಳಲಿಲ್ಲ ಅನಿಸುತ್ತೆ. ಮೋದಿಜಿ ಭಾಷಣ ಮಾಡುವಾಗ ಒಂದ್ಸಲ ಅಲ್ಲ ನಾಲ್ಕು ಬಾರಿ ಹೇಳಿದ್ದಾರೆ, ಬೋಲೋ ಸಿಯಾ ರಾಮಚಂದ್ರ ಕಿ ಜೈ, ಅಂದರೆ ಸೀತಾಪತಿ ಶ್ರೀರಾಮಚಂದ್ರ ಕಿ ಜೈ ಅಂತ.
सियावर रामचंद्र की जय, सियावर रामचंद्र की जय।
ಸರ್ವಧರ್ಮ ಸಮಭಾವ ಅಂತ ಹೇಳ್ಕೊಂಡು ತಿರುಗುವ mamatabanerjee ಅಲ್ಲಾಹುನ ಮೇಲೆ ಪ್ರಮಾಣ ಮಾಡಿ ಹಿಂದೂಗಳಿಗೆ ಕಾಫಿರರು ಮತ್ತು ಹೇಡಿಗಳು ಅಂತ ಹೇಳ್ತಾರೆ. ಕಾಫಿರರ ವಿರುದ್ಧ ಯುದ್ಧ ಮಾಡಿ ಅಂತ ಪ್ರಚೋದನೆ ಕೂಡ ಮಾಡ್ತಾರೆ.
तो आज ये मिचिल करने का हमारा यही मैसेज है। अच्छा से कान दिल से सुन लो, हम लड़ाई करेंगे, हम लड़ेंगे, हम लड़ेंगे नहीं। जो kafir है, जो kafir है, जो kafir है, जो kafir है, जो का पुरुष है, वो डरते हैं, वो मरते हैं। जो लड़ते हैं वो जिंदा रहते हैं, वो बचते हैं, वो काम करते हैं।
ಪಶ್ಚಿಮ ಬಂಗಾಳದಲ್ಲಿ ramanavami ಮಾಡೋದಕ್ಕೂ ಅವಕಾಶ ಕೊಡೋದಿಲ್ಲ. ದುರ್ಗಾ ಮಾತೆಯ ಹಬ್ಬವನ್ನು ಕೂಡ ಮಾಡಲು ಬಿಡೋದಿಲ್ಲ. ಯಾವ ಹಿಂದೂಗಳ ಆಚರಣೆಯನ್ನು ನಡೆಸೋದಕ್ಕೆ ಬಿಡೋದಿಲ್ಲ. ಮಮತಾ ದೀದಿಗೆ ಗೊತ್ತಿಲ್ಲ ಅನ್ಸುತ್ತೆ, ಆಗ ಹಿಂದೂಗಳು ಸಹಿಷ್ಣುಗಳಾಗಿದ್ರು, ಆದರೆ ಈಗ ಜಾಗೃತರಾಗಿದ್ದಾರೆ. ಕೆಟ್ಟದ್ದನ್ನು ಮಾಡೋದಿಲ್ಲ, ಯಾರಾದರೂ ಮಾಡಿದ್ರೆ ಅದನ್ನು ಸಹಿಸ್ಕೊಳ್ಳೋದಿಲ್ಲ. ಏನಾದರೂ ಇರಲಿ, ಇಷ್ಟು ದಿನ ಈ ಮೈತ್ರಿ ಅಂತ ಕಾದು ಕೂತವರಿಗೆ ಉತ್ತರ ಈಗ ಸಿಕ್ಕಾಯ್ತು. ಚುನಾವಣೆಯ ಭವಿಷ್ಯ ಕೂಡ ಗೊತ್ತಾಯ್ತು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.